Audio Jungle.
ಕಳೆದ ಎರಡು ದಿನಗಳಿಂದ ನಗರದ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾ ಪವರ್ ಲಿಫ್ಟರ್ ಸಂಸ್ಥೆ ಮತ್ತು ರಾಜ್ಯ ಪವರ್ ಲಿಫ್ಟರ್ ಸಂಸ್ಥೆ ಮಂಗಳೂರು ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ನಲವತ್ತೊಂಬತ್ತನೇ ಪುರುಷರ ಮತ್ತು ನಲವತ್ತೊಂದನೇ ಮಹಿಳೆಯರ ರಾಜ್ಯ ಸೀನಿಯರ್ ಪವರ್ ಲಿಫ್ಟಿಂಗ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದವರಿಗೆ ಬಹುಮಾನವನ್ನು ವಿತರಿಸಲಾಯಿತು. ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ನಿಂದ ನಡೆದ ಐವತ್ತೊಂಬತ್ತು ಕೆಜಿ ವಿಭಾಗದಲ್ಲಿ ಮಂಗಳೂರಿನ ಬಾಲಾಂಜನೇಯ ಜಿಮ್ನ ಕೆ ಸಚಿನ್ ಪ್ರಥಮ ಸ್ಥಾನ ಗಳಿಸಿದರು. ಅರವತ್ತಾರು ಕೆಜಿ ವಿಭಾಗದಲ್ಲಿ ಶಿವಮೊಗ್ಗ ಜಿಲ್ಲೆಯ ಎ ನಾಗರಾಜ್, ಎಪ್ಪತ್ತೆಂಟು ಕೆಜಿ ವಿಭಾಗದಲ್ಲಿ ದಾವಣಗೆರೆಯ ಕರ್ಫನ್ ಜಿಮ್ ತನ್ವೀರ್ ಅಹಮದ್, ಎಂಬತ್ಮೂರು ಕೆಜಿ ವಿಭಾಗದಲ್ಲಿ ಆರ್ ಅರುಣ್ ಸಾಯಿ ಕುಮಾರ್, ತೊಂಬತ್ಮೂರು ಕೆಜಿ ವಿಭಾಗದಲ್ಲಿ ಬೆಂಗಳೂರಿನ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ನ ಸಂದೀಪ್ ನಾಯ್ಡು, ನೂರ ಐದು ಕೆಜಿ ವಿಭಾಗದಲ್ಲಿ ಮಂಗಳೂರಿನ ಬಾಲಾಂಜನೇಯ ಜಿಮ್ನ ಸಿದ್ಧಾರ್ಥ್ ಸುವರ್ಣ, ನೂರ ಇಪ್ಪತ್ತು ಕೆಜಿ ವಿಭಾಗದಲ್ಲಿ ಮಂಗಳೂರಿನ ಬಾಲಾಂಜನೇಯ ಜಿಮ್ನ ಪ್ರಸಾದ್ ಡಿಸೋಜಾ, ತ್ರಿಶೂಲ್ ಆರ್ ಅರ್ಚನಾ ಪ್ರಥಮ ಬಹುಮಾನವನ್ನು ಪಡೆದುಕೊಂಡರು. ಇನ್ನು ಮಹಿಳೆಯರ ನಲವತ್ತೇಳು ಕೆಜಿ ವಿಭಾಗದಲ್ಲಿ ಹಾಸನದ ಏರೋ ಫಿಟ್ನೆಸ್ ಜಿಮ್ನ ಡಿಆರ್ ಸಿಂಚನಾ, ಐವತ್ತೇಳು ಕೆಜಿ ವಿಭಾಗದಲ್ಲಿ ಮಂಗಳೂರಿನ ಐರನ್ ಡೆನ್ನ ಕೆಎನ್ ದೇವಿ, ಅರವತ್ಮೂರು ಕೆಜಿ ವಿಭಾಗದಲ್ಲಿ ಬೆಂಗಳೂರಿನ ಬಾರ್ಲಕ್ ಫಿಟ್ನೆಸ್ನ ಪವಿತ್ರ ಶಂಕರ್, ಅರವತ್ತೊಂಬತ್ತು ಕೆಜಿ ವಿಭಾಗದಲ್ಲಿ ಹುಬ್ಬಳ್ಳಿಯ ಇಂಟರ್ನಲ್ ಜಿಮ್ನ ನಾಗಶ್ರೀ, ಎಪ್ಪತ್ತಾರು ಕೆಜಿ ವಿಭಾಗದಲ್ಲಿ ಹುಬ್ಬಳ್ಳಿಯ ಎಂಟರ್ ಜಿಮ್ನ ಫಹರ್ನಾಜಲ್ ಎ ಹುಸೇನ್, ಎಂಬತ್ನಾಲ್ಕು ಕೆಜಿ ವಿಭಾಗದಲ್ಲಿ ಮಂಗಳೂರಿನ ಐರನ್ ಡೆನ್ನ ಎಸ್ ದೀಪಾ ಮತ್ತು ರಕ್ಷಾ ಬೇಕಲ್ ಬಹುಮಾನ ಗಳಿಸಿದರು. ಕಾರ್ಯಕ್ರಮದಲ್ಲಿ ಬಹುಮಾನ ವಿತರಣಾ ಸಮಾರಂಭದ ಅಧ್ಯಕ್ಷತೆಯನ್ನು ಜಿಲ್ಲಾ ಸಂಸ್ಥೆ ಅಧ್ಯಕ್ಷರು ಹಾಗೂ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಇ ಕೃಷ್ಣೇಗೌಡ ವಹಿಸಿದ್ದರು. ರಾಜ್ಯ ಪವರ್ ಲಿಫ್ಟಿಂಗ್ ಸಂಸ್ಥೆಯ ಕಾರ್ಯದರ್ಶಿಗಳಾದ ಸತೀಶ್ ಕುದ್ರೋಳಿ ಅವರು ಬಹುಮಾನ ವಿತರಣೆ ಮಾಡಿದರು. ಮುಖ್ಯ ಅತಿಥಿಗಳಾಗಿ ಕೃಷ್ಣರಾಜು, ವಿಜಯ್ ಕುಮಾರ್, ಪ್ರತಾಪ್, ಯೋಗನಾಥ್, ಲೋಕೇಶ್, ಸಂಜಯ್, ರಾಜು, ಜಗದೀಶ್, ಹೇಮಂತ್, ಲೋಹಿತ್ ಗೌಡ, ಅಂತಾರಾಷ್ಟ್ರೀಯ ಪವರ್ ಲಿಫ್ಟರ್ಸ್ ಹನುಮಂತಗೌಡ, ಎಚ್ಆರ್ ಯಶೋಧರ, ಧರ್ಮೇಗೌಡ, ಕ್ರೀಡಾ ಪರಿಷತ್ತು ಕಾರ್ಯದರ್ಶಿಗಳಾದ ನಿರಂಜನ್ ರಾಜ್ ಇತರರು ಉಪಸ್ಥಿತರಿದ್ದರು. T V forty six Malenadu news, Hassan.
ಹೋಗ್ಲಿ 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 ಹೋಗ್ಲಿ.